A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ತಾಲೂಕು ಹುಲಿವಾನ್ ಗ್ರಾಮದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಮತ್ತು ಭಾರತೀಯ ದಂತ ವೈದ್ಯಕೀಯ ಸಂಘ ಮಂಡ್ಯರವರ ಸಂಯುಕ್ತಾಶ್ರಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವೈದ್ಯರ ದಿನಾಚರಣೆಯ ಅಂಗವಾಗಿ ಉಚಿತ ದಂತ ಚಿಕಿತ್ಸೆ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ, ಕಾಂಗ್ರೆಸ್ ಮುಖಂಡ, ಹಿರಿಯ ವಕೀಲ ಎಂ ಗುರುಪ್ರಸಾದ್ ಸಸಿಗೆ ನೀರು ಹಾಕುವ ಮುಖಾಂತರ ಉದ್ಘಾಟಿಸಿದ್ರು. ಆರೋಗ್ಯವೇ ಭಾಗ್ಯ ಎಂಬಂತೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಎಂಬ ನಾಡು ನುಡಿಯಂತೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ತಮ್ಮ ದಂತವನ್ನು ಶುಚಿಯಾಗಿ ಆರೋಗ್ಯಕರವಾಗಿ ಇಟ್ಟುಕೊಳ್ಳಬೇಕಾದರೆ ಇಂತಹ ಕಾರ್ಯಕ್ರಮಗಳಲ್ಲಿ ನುರಿತ ವೈದ್ಯರು ಹೇಳುವ ಮಾತುಗಳನ್ನು ಗಮನವಿಟ್ಟು ಕೇಳಿದಾಗ ಮಾತ್ರ ಸಾಧ್ಯ ಎಂದರು. ಉಚಿತ ದಂತ ಚಿಕಿತ್ಸಾ ಶಿಬಿರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಹಿರಿಯ ದಂತ ವೈದ್ಯ ನಿಸರ್ಗ ಅರುಣಾನಂದ್ರವರು, ಭಾರತೀಯ ದಂತ ವೈದ್ಯಕೀಯ ಸಂಘದ ಮುಖಾಂತರ ಇತರ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಜಿಲ್ಲಾದ್ಯಂತ ಹಲವಾರು ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಮಕ್ಕಳಲ್ಲಿ, ಜನಸಾಮಾನ್ಯರಲ್ಲಿ ಹಲ್ಲಿನ ಸಮಸ್ಯೆಯ ಬಗ್ಗೆ ಅರಿವು ಮೂಡಿಸುವುದು ನಮ್ಮ ಮುಖ್ಯ ಉದ್ದೇಶವಾಗಿದ್ದು, ವಕ್ರದಂತ, ಹುಳುಕು ಹಲ್ಲು ಇಂತಹ ಸಮಸ್ಯೆಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಬಳಲುತ್ತಿದ್ದು, ಅಂತಹ ವಿದ್ಯಾರ್ಥಿಗಳು ಇಂತಹ ಶಿಬಿರದ ಮುಖಾಂತರ ಸರಿಪಡಿಸಿಕೊಳ್ಳುವಂತೆ ಮನವಿ ಮಾಡಿದ್ರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಎಚ್ ಸಿ ಆನಂದ್ ರವರು, ವೈದ್ಯರ ದಿನಾಚರಣೆ ಪಶ್ಚಿಮ ಬಂಗಾಳದ ಬಿ ಸಿ ರಾಯ್ ಎಂಬುವವರು ಪ್ರಸಿದ್ಧ ವೈದ್ಯರಾಗಿದ್ದು, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿಯೂ ರಾಜಕೀಯದಲ್ಲಿ ಹಲವಾರು ಸೇವೆ ಸಲ್ಲಿಸಿದ್ದು, ಅವರ ಉತ್ತಮ ಕಾಳಜಿಯಿಂದ ಆರೋಗ್ಯ ಇಲಾಖೆಯಲ್ಲಿ ಹೆಚ್ಚು ಹೆಚ್ಚು ಸುಧಾರಣೆಗೆ ಕಾರಣವಾಯಿತು. ಅಂದಿನ ಅವರ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರ ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಂತಹ ಮಹಾನ್ ಸೇವಕರ ದಿನಾಚರಣೆ ನೆನಪು ಅರ್ಥ ವೈದ್ಯರ ದಿನಾಚರಣೆ ಎಂದು ನನ್ನನ್ನು ಸನ್ಮಾನಿಸುತ್ತಿರುವುದು ಸಂತಸ ತಂದಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ್ ಮಹದೇವ್, ನಮ್ಮ ಸಂಘಟನೆ ಹಲವಾರು ವರ್ಷಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ಉಚಿತ ಶಿಬಿರಗಳನ್ನು ಏರ್ಪಡಿಸುವ ಮುಖಾಂತರ ಗ್ರಾಮೀಣ ಪ್ರದೇಶದ ಜನರಿಗೆ, ವಿದ್ಯಾರ್ಥಿಗಳಿಗೆ ಸಹಕಾರಿ ಮಾಡುತ್ತಿದೆ. ತಮ್ಮಗಳ ಬೆಂಬಲದಿಂದ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮುಂದಿನ ದಿನದಲ್ಲಿ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಗಾಯಕರಾದ ಪೇರ್ಮಾರ್ ಶ್ರೀಮತಿ ಪ್ರೇಮ್, ಬಿಪಿ ಶಿವಣ್ಣರವರು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಶಿಕ್ಷಕರಾದ ರೇಣುಕಾದೇವಿ, ಅಂಗನವಾಡಿ ಸುಮತಿ, ಶಂಭುನಳ್ಳಿ ರಾಮಣ್ಣ, ಶಾಲೆಯ ಮುಖ್ಯ ಶಿಕ್ಷಕರಾದ ಟಿಎಲ್ ಕಾಂತರಾಜು, ಮಹಿಳಾ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಮಂಜುಳಾ ರಮೇಶ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಸಂಘ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹುಲಿವಾನ ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ಬಹಳ ವಿಶೇಷವಾಗಿ ವೈದ್ಯರ ದಿನಾಚರಣೆ ಅಂಗವಾಗಿ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಬಹಳ ಸಂತೋಷವಾದಂಥ ವಿಷಯ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಸಾಕಷ್ಟು ಸವಲತ್ತುಗಳಿಂದ ವಂಚಿತರಾಗಿರ್ತಾರೆ.
ಲಾಯರ್ ಮಾತಾಡ್ತವ್ರಲ್ಲ ಅವ್ರದೆಯ. ಅಯ್ಯೋ,
ಹಾಗಾಗಿ ಅಂಥ ವಿಷಯವನ್ನು ಮನಗಂಡು ನಮ್ಮ ಪೋತೇರ್ ಮಹಾದೇವರವರು ಎಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉಚಿತವಾಗಿ ತಮ್ಮ ಹಲ್ಲುಗಳನ್ನು ಶುಚಿಗೊಳಿಸಬೇಕು, ನಿಮ್ಮ ಉತ್ತಮವಾದ ದಂತ ಶಿಬಿರವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಬಹಳ ಸಂತೋಷವಾದಂಥ ವಿಷಯ.
ಸುಮ್ಮ ಕೂತ್ಕೊಂಡು ನಮ್ಮ ತೊಲ್ಲ ಅಕ್ಕೆಯ. ಅಯ್ಯ, ಸುಮ್ ತಿಕಾಮುಚ್ಚ ಕೂತ್ಕಲೆ ಹಾಕ್ಲಾ.
ಬಹಳ ವಿಶೇಷವಾಗಿ ಡಾಕ್ಟರ್ ನಿಸರ್ಗ ಅರುಣಾನಂದರವರು ಬಹಳ ವಿಶೇಷವಾಗಿ ಇಡೀ ಜಿಲ್ಲೆಯಾದ್ಯಂತ ಸಾವಿರಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಸಾಕಷ್ಟು ಮಕ್ಕಳ ಒಂದು ಬಾಳಲ್ಲಿ ಬೆಳಕನ್ನು ಕಂಡು ಸಾಕಷ್ಟು ದಂತವನ್ನು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಕೆ ವಿ ಶಂಕರೇಗೌಡ ಸ್ಮಾರಕ ಸಹನಾ ದಂತ ಚಿಕಿತ್ಸಾಲಯ ಇವರು ಈ ಒಂದು ಸಂಸ್ಥೆಯ ಖಜಾಂಚಿಗಳು ಬಹಳ ವಿಶೇಷವಾಗಿ ಮಾಡ್ತಾ ಇದ್ದಾರೆ.
ಇಲ್ಲ, ನೀನು ಸಂಜೆಕ ವಿಡಿಯೋ ಕೊಟ್ಬಿಡು, ಅಲ್ಲಿ ತೋರ್ಸ್ಕೊ.
ಹಾಗೆ ಡಾಕ್ಟರ್ ಎಚ್ ಸಿ ಆನಂದ್ ರವರು ಹಿರಿಯ ವೈದ್ಯರು ಹಾಗೂ ಸಮಾಜ ಚಿಂತಕರು, ಅವರು ಸಹ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ನಮ್ಮ ಇದೇ ಗ್ರಾಮದ ಪೋತೇರ್ ಮಹಾದೇವರು ಸಹ ವೇದಿಕೆಯಲ್ಲಿದ್ದಾರೆ. ಹಾಗೆ ಮುಖ್ಯ ಶಿಕ್ಷಕರು ಹಾಗೆ ಗಾಯಕರಾದ ಪೆರಮಾರ್ ಅವರು, ಹಾಗೆ ಶಿಕ್ಷಕರಂತ ರೇಣುಕಾ ದೇವಿರವರು, ಹಾಗೆ ಮುಖ್ಯ ಶಿಕ್ಷಕರು, ಎಲ್ಲ ಸಹ ಶಿಕ್ಷಕರು, ಹಾಗೆ ನಮ್ಮ ಮಂಜುಳಾ ರಮೇಶ್ ಅವರಿದ್ದಾರೆ, ನಮ್ಮ ಪೆರಮಾರ್ ಗಾಯಕರು ಮೇಡಮ್ ಅವರು ಆಗಮಿಸಿದ್ದಾರೆ. ಹಾಗೆ ಸಮಾಜ ಸೇವಕರಾದಂಥ ನಮ್ಮ ಶಂಭುನಹಳ್ಳಿ ರಾಮಣ್ಣವರು ಸಹ ವೇದಿಕೆಯಲ್ಲಿದ್ದಾರೆ. ಹಾಗೆ ಎಲ್ಲ ಸಹ ಶಿಕ್ಷಕರೇ, ವಿದ್ಯಾರ್ಥಿಗಳೇ, ಬಂಧುಗಳೇ, ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿ ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಾರೆ. ವೈದ್ಯರು ಅಂತ ಹೇಳಿದ್ರೆ ಯಾರು ಸಮಾನ? ವೈದ್ಯರು ಯಾರ? ದೇವ್ರ ಸಮಾನ ಅಲ್ವಾ? ಇವತ್ತು ದೇವರ ದಿನಾಚರಣೆ ಅಂದ್ರೆ ವೈದ್ಯರ ದಿನಾಚರಣೆ ಅಂಗವಾಗಿ ಇವತ್ತು ಬಹಳ ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ಜೀವ ಉಳಿಸುವಂತವ್ರು ಯಾರು?
ವೈದ್ಯರು.
ನೋಡಿ, ವೈದ್ಯರು ಕೂತಿದ್ದಾರೆ ಇಬ್ರು, ಚಪ್ಪಾಳೆ ಹೊಡಿಬೇಕು ನೀವು. ಅಲ್ಲಿ ರಾಮಣ್ಣವರು ಸಹ ವೇದಿಕೆಯಲ್ಲಿದ್ದಾರೆ. ಹಾಗೆ ಎಲ್ಲ ಸಹ ಶಿಕ್ಷಕರೇ, ವಿದ್ಯಾರ್ಥಿಗಳೇ, ಬಂಧುಗಳೇ, ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿ ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಾರೆ. ವೈದ್ಯರು ಅಂತ ಹೇಳಿದ್ರೆ ಯಾರು ಸಮಾನ? ವೈದ್ಯರು ಯಾರ? ದೇವ್ರ ಸಮಾನ ಅಲ್ವಾ? ಇವತ್ತು ದೇವರ ದಿನಾಚರಣೆ ಅಂದ್ರೆ ವೈದ್ಯರ ದಿನಾಚರಣೆ ಅಂಗವಾಗಿ ಇವತ್ತು ಬಹಳ ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ಜೀವ ಉಳಿಸುವಂತವ್ರು ಯಾರು?
ವೈದ್ಯರು.
ನೋಡಿ, ವೈದ್ಯರು ಕೂತಿದ್ದಾರೆ ಇಬ್ರು, ಚಪ್ಪಾಳೆ ಹೊಡಿಬೇಕು ನೀವು ಅಲ್ವಾ? ಇವೆಲ್ಲ ನೊಬೆಲ್ ಪ್ರೊಫೆಷನ್ ಅಂತಲ್ಲ, ಪಾರಿತೋಷಕ ಒಂದು ವೃತ್ತಿ ಅಂತಕ್ಕಂಥದ್ದು. ಆ ಇವರು ದೇವರಿದ್ದಂಗೆ, ಆ ದೇವರು ಒಂದ್ ಕಡೆ ಜನ್ಮವನ್ನು ಕೊಟ್ರೆ ನಮ್ಮ ಅನಾರೋಗ್ಯದಿಂದ ಅಲ್ವಾ, ನಮ್ಮ ಅಶಿಸ್ತಿಂದ ನಮ್ಮ ಆರೋಗ್ಯ ಕೆಟ್ಟಂತ ಸಂದರ್ಭದಲ್ಲಿ ನಮ್ಮನ್ನ ಜೀವ ಉಳಿಸ್ತಕ್ಕಂಥವ್ರು ವೈದ್ಯರು ಅಲ್ವಾ? ಹಾಗಾಗಿ ಅದ್ರಲ್ಲೂ ಸಹ ವಿಶೇಷವಾಗಿ ದಂತ ವೈದ್ಯ ಅಂತಕ್ಕಂಥದ್ದು ಬಹಳ ಹೆಣ್ಮಕ್ಳಿಗೆ ಬಹಳ ಸೌಂದರ್ಯವಾಗಿ ಕಾಣ್ಬೇಕಾದ್ರೆ ಏನಿಲ್ಲ.
ಹೆಚ್ಚಿಗೆ ಹೇಳುವಂತ ಅಗತ್ಯಗಳೇ ಇಲ್ಲ ಕಣಪ್ಪ. ಯಾಕೆ ಅಂತಂದ್ರೆ ಈಗಾಗಲೇ ಗುರುಪ್ರಸಾದ್ ಸರ್ ಎಲ್ಲವನ್ನೂ ನಿಮ್ಗೆ ವಿವರವಾಗೇ ತಿಳಿಸಿದ್ರು. ಎರಡು ಟೈಮ್ ಬ್ರಷ್ ಮಾಡ್ಕೋಬೇಕು ಮುಖ್ಯವಾಗಿ. ಯಾಕೆಂತಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈಗ ನಿಮ್ಗೆ ಯಾವಾಗ ಒಳ್ಳೆ ರೀತಿಯಾದ ಎಜುಕೇಶನ್ ಅಥವಾ ಶಿಕ್ಷಣ ಸಿಕ್ಕುತ್ತೋ ಅದೇ ರೀತಿ ನೀವು ಮುಂದಕ್ಕೂ ನಿಮ್ಮನ್ನು ನೀವು ಅಳವಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮಲ್ಲೇ ತಪ್ಪಿದ್ದಾಗ ಇನ್ನೊಬ್ರನ್ನ ತಿದ್ದೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅದೇ ರೀತಿ ನಿಮ್ ಹುಳುಕನ್ನು ಅಷ್ಟೇ, ನಿಮಗ್ ನೀವು ನೋವು ಬರೋವರೆಗೂ ಕಾಯ್ದಾನೆ ಹೋಗಿ ತೋರಿಸ್ಕೊಂಡು ಅದಕ್ಕೆ ಏನ್ ಬೇಕೋ ಅವಶ್ಯಕತೆ ಇರುವಂತ ಚಿಕಿತ್ಸೆಗಳು ಅಥವಾ ಯಾವ ತರದ ಟ್ರೀಟ್ಮೆಂಟ್ಸ್ಗಳಿರುತ್ತೆ ಅದನ್ನ ಕೇಳ್ಕೊಂಡು ರೆಡಿ ಮಾಡಿಸ್ಕೋಬೇಕು. ಈಗ ಸರ್ಕಾರದವರು ನಿಮ್ಗೆಲ್ಲ ತರದ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ. ನಾವು ಸರ್ಕಾರದ ಶಾಲೆಗಳಲ್ಲಿ ಓದ್ತೀವಲ್ಲ, ನಮ್ಗೆಲ್ಲ ಕಡಿಮೆ ಇದ್ರಲ್ಲೇ ಬೇಕು, ಅದಕ್ಕೂ ಅವಕಾಶಗಳಿದೆ. ಇಲ್ಲ ಸ್ವಲ್ಪ ದುಡ್ಡು ಖರ್ಚು ಮಾಡಿ ನಾವು ರೆಡಿ ಮಾಡಿಸ್ಕೊಳ್ತೀವಿ, ಹೊರಗಡೆ ಹೋಗಿ ಪ್ರೈವೇಟ್ಗಳಲ್ಲೇ ಮಾಡಿಸ್ಕೊಳ್ತೀವಿ, ಅದಕ್ಕೂ ನಿಮಗೆ ಅವಕಾಶ ಇದೆ. ಆದ್ರೆ ಹಲ್ಗಳನ್ನ ಹಾಳು ಮಾಡ್ಕೋಬೇಡಿ. ಯಾಕೆ ಅಂತಂದ್ರೆ ಈ ವಯಸ್ಸಲ್ಲಿ ನೀವು ಚೆನ್ನಾಗಿ ಅಗದು ತಿನ್ಲಿಲ್ಲ ಅಂತಂದ್ರೆ ನಿಮಗ್ ಪೌಷ್ಟಿಕಾಂಶ ಸಿಕ್ಕಲ್ಲ. ಪೌಷ್ಟಿಕಾಂಶನೇ ಇಲ್ಲ ಅಂತಂದ್ರೆ ದೇಹ ಬೆಳವಣಿಗೆ ಆಗೋದಿರ್ಲಿ, ಬುದ್ಧಿ ಬೆಳವಣಿಗೆನೂ ಆಗೋದಿಲ್ಲ. ಸೊ ಮುಂದಿನ ಈ ಕಾಂಪಿಟೇಷನ್.
ಮಂಡ್ಯ.
ಸರ್ಕಾರಿ ಶಾಲೆ ನಿಮ್ಮಂಗೆ ನಿಮಗೂ ಕೂಡ ನಾಳೆ ಸ್ಫೂರ್ತಿ ಅವರು. ಏಕೆಂದರೆ ನೀವು ಕೂಡ ನಾಳೆ ಡಾಕ್ಟ್ರು, ಇಂಜಿನಿಯರು, ಲಾಯರು. ಇಲ್ಲಿ ನೋಡಿ, ನಮ್ಮ ಲಾಯರು ಗುರುಪ್ರಸಾದ್ ಸರ್ ಬಂದಿದ್ದಾರೆ. ಅವರು ಆಗಲೇ ನಮ್ಮ ಸ್ಕೂಲಿಗೆ ಇದು ಮೂರನೇ ಸಲ ನಾಲ್ಕನೇ ಸಲ ಬಂದಿರೋದು. ಅವರು ಲಾಯರ್ ವೃತ್ತಿ ಜೊತೆಗೆ ಸಮಾಜ ಸೇವೆಯನ್ನು ಕೂಡ ಬಹಳ ಉತ್ತಮವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏಕೆಂದ್ರೆ ಅವ್ರಿಗೆ ಈ ಜನಗಳಿಗೆ ಏನಾದರೂ ಮಾಡಬೇಕಲ್ಲ, ನಮ್ಮ ಜನಗಳು ಒಳ್ಳೆ ದಾರಿ, ಆರೋಗ್ಯ ಕಾಪಾಡಬೇಕು, ನ್ಯಾಯ ಸಿಗಬೇಕು, ಕಾನೂನು ಸಿಗಬೇಕು ಅವ್ರಿಗೆ ಅಂತೇಳಿ ಬಹಳ ಹೋರಾಟ ಮಾಡಿ ಇಂಥ ಕಾರ್ಯಕ್ರಮಗಳಲ್ಲಿ ತಪ್ಪದೇ ಭಾಗವಹಿಸ್ತಾರೆ. ನೋಡಿ, ಅವರ ಖರ್ಚು ವೆಚ್ಚ ನೋಡಿ, ಇವತ್ತು ಇಲ್ಲಿ ಏನು ಇಲ್ಲ ಅಂದ್ರೂ ಕೂಡ ಅವರು ನಮಗೆ ನಿಮಗೆಲ್ಲ ತಿಳಿಸ್ಲಿಕ್ಕೋಸ್ಕರ, ಅರಿವು ಮೂಡಿಸ್ಲಿಕ್ಕೋಸ್ಕರ ಇವತ್ತು ಅವರ ವೆಹಿಕಲ್.
ಮೇಡಮ್ ಪಕ್ಕ ಕಾಣ್ತದ? ಹಂಗೆ ಸರಿ. ಹಾಂ, ಬನ್ನಿ ಮೇಡಮ್. ಆ ಕಡೆ ಹೋಗ್ಬೇಕು.
ಸರ್, ವಿಡಿಯೋ ಮಾಡ್ಬೇಕಂತ ಸುಮ್ಮನೆ ಸರ್.
ಪ್ರಾಕ್ಟೀಸ್ ಇದರಲ್ಲಿ ಏನೋ ಸತ್ವ ಇರೋದಿಲ್ಲ, ಆದರೆ ಅದನ್ನ ನೋಡಿ ನಗೋದ್ರಿಂದ ಒಂದು ಮನಸ್ಸಿಗೆ ಖುಷಿ ಆಗುತ್ತೆ. ನಗುವಿನಿಂದ ಸುಮ್ಮನೆ ಏನು ನಗ್ತಾನೆ ಹೋಗ್ತಾನೆ ಅಂತಲ್ಲ, ನಗುವಿನಿಂದ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ವೈಜ್ಞಾನಿಕವಾಗಿ ಅದನ್ನ ಪ್ರೂವ್ ಮಾಡಿದ್ದಾರೆ. ಆದ್ರಿಂದ ಯಾವಾಗಲೂ ನಗ್ನಗ್ತಾ ಇರಬೇಕು. ಜೊತೆಗೆ ನಿದ್ರೆ, ಈಗ ಮಕ್ಕಳ ತಂದೆ ತಾಯಿಗಳು ಮಕ್ಕಳ ನಿದ್ದೆ ಮಲಗಿದೆ ಅಂತ ಬೈಬಾರ್ದು. ಮಕ್ಕಳು ಕಡಿಮೆ ಅಂದ್ರೆ ಎಂಟರಿಂದ ಹತ್ತು ಗಂಟೆ ನಿದ್ರೆ ಮಾಡಬೇಕು. ದೊಡ್ಡವರು ಅಷ್ಟೇ ಎಂಟು ಗಂಟೆ ನಿದ್ರೆ ಮಾಡಬೇಕು. ನಿದ್ರೆ ಅಂದರೆ ಒಳ್ಳೆ ನಿದ್ರೆ, ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ನಿದ್ರೆ ಮಾಡಿದ್ರೆ ಅದರಲ್ಲೂ ಸಹ ನಿಮ್ಮ ಆರೋಗ್ಯ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾ, ಒಂದು ಕಾಲದಲ್ಲಿ ನೋಡಿ.
ಮೊದಲಿಗೆ ಈಗ ಈ ಕಾರ್ಯಕ್ರಮದ ಮೊದಲ ಭಾಗ ಪ್ರಾರ್ಥನೆ ಬಿ ಪಿ ಶಿವಣ್ಣರವರಿಂದ.
ಹಿಂದೆ ತಿರುಗಿಸಿ ಸರ್.
ಬಿ ಪಿ ಶಿವಣ್ಣ ಶಿವಣ್ಣವರಿಂದ ಕಲಾವಿದರು ಆ, ಮಳವಳ್ಳಿ.